ನಮಸ್ಕಾರಗಳು ಬಸ್ಸು ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ. ಎಸ್ ಗೈಸ್, ಲಿಟ್ರಲಿ 29ನೇ ಏನು ಆಗ್ತಿದೆಯಾ ಆಗಸ್ಟ್ 29ಕ್ಕೆ ನಮ್ಮ ಸೆಕೆಂಡ್ ಮ್ಯಾಚ್ ಪುನೇರಿ ಪಲ್ಟನ್ಸ್, ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7ನ ಕಂಪ್ಯಾರಿಸನ್ಗೆ ಎಲ್ರಿಗೂ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ. ಎಸ್, ಸೆಕೆಂಡ್ ಮ್ಯಾಚ್ ಆಗ್ತಿರೋದ್ರಿಂದ ಅದು ಕೂಡ ವಿಜಾಕಲ್ ಆಗ್ತಾಯಿದೆ ಪುನೇರಿ ಪಲ್ಟನ್ಸ್ ಜೊತೆಗೆ ನಮ್ಮ ಬೆಂಗಳೂರು ಬುಲ್ಸ್ದು one of the strongest team ಅಂತಲೇ ಹೇಳ್ಬೋದಾಗಿದೆ PKL ಹಿಸ್ಟ್ರಿಲಿ. ಇದು ಒಂದು 2ರಿಂದ 3 ಸೀಸನ್ ಏನು ಪುನೇರಿ ಪಲ್ಟನ್ಸ್ನ ಪರ್ಫಾರ್ಮೆನ್ಸ್ ಇದೆ, ಅದರ್ವೈಸ್ ನೋಡ್ತಾ ಇರೋದಾದರೆ ಎಕ್ಸ್ಟ್ರಾಡಿನರಿ ಪರ್ಫಾರ್ಮೆನ್ಸಿಂದ ಪುನೇರಿ ಪಲ್ಟನ್ಸ್ ಎಟ್ ಎ ಟಾಪಲ್ಲಿ ಫಿನಿಶ್ ಮಾಡ್ತಾ ಇತ್ತು. ಅದೇ ರೀತಿಯಾಗಿ ಈ ಬಾರಿ ಕೂಡ ನಮ್ಮ ಬೆಂಗಳೂರು ಬುಲ್ಸ್ಗೆ ಫಸ್ಟ್ ಮ್ಯಾಚ್ ಪುನೇರಿ ಜೊತೆ ಇರೋದ್ರಿಂದ ಯಾವ ರೀತಿ ಇರುತ್ತೆ ಅವರ ಸ್ಟಾರ್ಟಿಂಗ್ 7, ಅದೇ ರೀತಿ ನಮ್ಮ ಬುಲ್ಸ್ನ ಸ್ಟಾರ್ಟಿಂಗ್ 7 ಜೊತೆ ಕಂಪ್ಯಾರಿಸನ್ ಯಾವ ರೀತಿ ಇರುತ್ತೆ, ಪ್ಲೇಯರ್ಸ್ಗಳ ಆ್ಯಕ್ಟಿವ್ನೆಸ್ ಯಾವ ರೀತಿ ಇರುತ್ತೆ, ಅದರಲ್ಲೂ ಕೂಡ ಆ ಕಡೆ ಅಜಯ್ ಠಾಕೂರ್ ಅವರು, ಈ ಕಡೆ BC Ramesh ಅವರ ಕೋಚಿಂಗಲ್ಲಿ ಹೋಗ್ತಿರುವಂಥ ಎರಡು ಟೀಮ್ಸ್ಗಳು ಕೂಡ ಅವರ ಕಂಪ್ಯಾರಿಸನ್ ಯಾವ ರೀತಿ ಇರುತ್ತೆ ಅನ್ನೋದನ್ನು ತಿಳಿಸ್ಕೊಡ್ಲಿಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ಅದಕ್ಕೂ ಮೊದಲಾಗಿ ಚಾನಲನ್ನು ವಿಸಿಟ್ ಮಾಡ್ತಾ ಹೊಸೊಬ್ಬರಾಗಿದ್ದಾರೆ, ಬೇಗ ಬೇಗ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡಿಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾವು ಮಾಡೋಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗೋದಾದ್ರೆ ಮೊದಲೇದಾಗಿ ಪುನೇರಿ ಪಲ್ಟನ್ಸ್ನ ಸ್ಕ್ವಾಡ್ ಯಾವ ರೀತಿ ಅಂತ ನೋಡ್ಕೊಂಡು ಬರೋದಕ್ಕಿಂತ ಮೊದಲೇದಾಗಿ ಸ್ಟಾರ್ಟಿಂಗ್ 7 ಹೇಳ್ಬಿಡ್ತೀನಿ. ಯಾಕಪ್ಪ ಅಂತ ಹೇಳಿದ್ರೆ ಸ್ಕ್ವಾಡ್ ಹೇಳಿ ಹೇಳಿ ಬೇಜಾರಾಗಿ ಹೋಗಿದೆ. ಯಾವ ರೀತಿ ಸ್ಟಾರ್ಟಿಂಗ್ 7 ಎಲ್ಲೆಲ್ಲಿ ಯಾವ್ಯಾವ ಪ್ಲೇಯರ್ಸ್ಗಳು ಬರ್ಬೋದು ಅಂತ ಕೇಳೋದಾದರೆ, ಮೊದಲದಾಗಿ ಮೇನ್ ರೈಡರ್ ಹಾಕ್ಕೊಂಡು ನನ್ನ ಪ್ರಕಾರ ಆ ಪುನೇರಿ ಟೀಮಲ್ಲಿ ಅಸ್ಲಾನ್ ಇಮಾಮ್ದಾರ್ ಅವರು ಇದ್ದರೂ ಕೂಡ ನನ್ನ ಪ್ರಕಾರ ಸಚಿನ್ ತನ್ವಾರ್ ಅವ್ರಿಗೆ ಹೆಚ್ಚಿನದಾಗಿ ಕಾನ್ಫಿಡೆನ್ಸ್ ಬರುತ್ತೆ. ಅದಕ್ಕೆ ನನ್ನ ಪ್ರಕಾರ ಪುನೇರಿಲಿ ಮೇನ್ ರೈಡರ್ ಹಾಕೊಂಡು ಸಚಿನ್ ತನ್ವಾರ್ ಅವರೇ ಇರೋದಂತೂ 100% ಹೌದು. ಅದೇ ರೀತಿ ರೈಡಿಂಗ್ ಡಿಪಾರ್ಟ್ಮೆಂಟಲ್ಲಿ ಮೊದಲೇ ರೈಡರ್ ಹಾಕೊಂಡು ಸಚಿನ್ ತನ್ವಾರ್ ಅವರು, ಅದೇ ರೀತಿ ಸಪೋರ್ಟ್ ರೈಡರ್ ಹಾಕೊಂಡು ಇಲ್ಲಿ ಮೇನ್ ಹಾಕೊಂಡು ಸಿಕ್ಕಾಪಟ್ಟೆ ರೈಡರ್ಸ್ಗಳಿರೋದು. ಅದೇ ನಾನು ಇಲ್ಲಿ ಇಟ್ಕೊಂಡಿರೋದು ಮೊದಲೇದಾಗಿ ಕ್ಯಾಪ್ಟನ್ ಆಗಿರುವಂಥ ಅಸ್ಲಾನ್ ಇನಾಮ್ದಾರ್ ಅವ್ರಿಗೆ. ಎಸ್, ಅಸ್ಲಾಂ ಇನಾಮ್ದಾರ್ ಅವರು ನನ್ನ ಪ್ರಕಾರ ಒಂಥರ ಕ್ಯಾಪ್ಟನ್ಸಿ ವೈಸ್ ನೋಡ್ತಾ ಇದ್ದರೆ ಫಜಲ್ ಅಟ್ರಾಚಲ್ ಯಾವ ರೀತಿ ಅವ್ರು ಇರೋ ತನಕ ಕೂಡ ಟೀಮ್ನ ಒಂಥರ ತಮ್ಮ ಹಿಡಿತದಲ್ಲಿ ಇಟ್ಕೊಳ್ತಾರೋ ಅದೇ ರೀತಿಯಾಗಿ ಅಸ್ಲಾನ್ ಇನಾಮ್ದಾರ್ ಅವರು ಕೂಡ. ಯಾಕಪ್ಪ ಅಂತ ಹೇಳಿದ್ರೆ ಹೋದ ಸೀಸನ್ ನನ್ನ ಪ್ರಕಾರ ಇವ್ರಿಗೆ ಇಂಜುರಿ ಆಯಿತು, ಅಲ್ಲಿಂದ ಪುನೇರಿ ಪಲ್ಟನ್ಸ್ ಒಂಥರ ಈಸಿಯಾಗಿ ಫೈನಲಿಸ್ಟಿಗೆ ಹೋಗುವಂಥ ಟೀಮ್ ಆದರೂ ಕೂಡ ಅವ್ರ ಹತ್ರ ಕ್ವಾಲಿಫೈ ಆಗಲಿಕ್ಕಾಗಲಿಲ್ಲ. ಪಟ್ನಾ ಪೈರೇಟ್ಸ್ ಜಾಗದಲ್ಲಿ ಮತ್ತೆ ಹರಿಯಾಣ ಅದೇ ರೀತಿ ನನ್ನ ಪ್ರಕಾರ ಪುನೇರಿನೇ ಬೀಳ್ತಿತ್ತು. ಆದರೂ ಕೂಡ ಪುನೇರಿಲಿ ಮೇನ್ ಹಾಕೊಂಡು ಅಸ್ಲಾನ್ ಇಮಾಮ್ದಾರ್ ಅವರು ಒಂದು ಇಂಜುರಿ ಸಮಸ್ಯೆಯಿಂದ ಅವ್ರ ಟೀಮೇ ಉಡಾಯಿಸ್ಕೊಳ್ತು ಅಂತಲೇ ಹೇಳ್ಬೋದಾಗಿದೆ. ಒಂಥರ ಆ ಟೀಮ್ನ ಒಂಥರ ಹಿಡಿತದಲ್ಲಿ ಇಟ್ಕೊಳ್ಳುವಂಥ ಕೆಪಾಸಿಟಿ ಯಾವ ಟೀಮನ್ನು ಮೆಂಬರ್ಸ್ಗಳಲ್ಲೂ ಇಲ್ಲ, ಆದರೆ ಅಸ್ಲಾನ್ ಇಮಾಮ್ದಾರ್ ಹತ್ರ ಇತ್ತು. ಅದಕ್ಕಾಗಿ ಪುನೇರಿ ಪಲ್ಟನ್ಸ್ ಅಲ್ಲಿವರೆಗೂ ಕೂಡ ಸಾಲಿಡ್ ಪರ್ಫಾರ್ಮೆನ್ಸ್ನ ಕೊಡ್ತಿತ್ತು. ಅಸ್ಲಾನ್ ಇಮಾಮ್ದಾರ್ ಅವರು ಇಂಜುರಿ ಆದ ತಕ್ಷಣ ಅವ್ರ ಟೀಮು ಕೂಡ ಎಕ್ಕೊಟ್ಟು ಹೋಯಿತು ಅಂತಲೇ ಹೇಳ್ಬೋದಾಗಿದೆ. ಅದೇ ರೀತಿಯಾಗಿ ಮತ್ತೊಬ್ಬ ರೈಡರ್ ಹಾಕೊಂಡು ಇಲ್ಲಿ ಪಂಕಜ್ ಮೋಹಿತ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ, ಅಥವಾ ಮೋಹಿತ್ ಗೋಯತ್ ಅವರು ಬಂದರೂ ಬರ್ಬೋದು. ಇದೊಂಥರ ರೈಡಿಂಗ್ ಡಿಪಾರ್ಟ್ಮೆಂಟ್ ಒಂಥರ ಟಾಪ್ 4 ಅಂತ ಹೆವಿ ಇರೋದು ಇಲ್ಲಿ ಪುನೇರಿ ಪಲ್ಟನ್ಸ್ ಕಡೆ ನೋಡ್ತಾ ಇರೋದಾದರೆ. ಅದೇ ರೀತಿ ರೈಟ್ ಕಾರ್ನರ್ಸ್ಗಳಲ್ಲಿ ಯಾರು ಇರ್ತಾರೆ ಅಂತ ನೋಡೋದಾದರೆ ಒಂದು ಕಡೆ ಗೌರವ್ ಖಾತ್ರಿ, ಲೆಫ್ಟ್ ಕಾರ್ನರ್ಸಲ್ಲಿ ಮೊಹಮ್ಮದ್ ಅಮಾನ್ ಅವರು ಇರೋದು ಹೊಸ ಪ್ರತಿಭೆ ಅಂತಲೇ ಹೇಳ್ಬೋದಾಗಿದೆ. ಮೊಹಮ್ಮದ್ ಅಮಾನ್ ಅವರು ಲೆಫ್ಟ್ ಆ್ಯಂಡ್ ರೈಟ್ ಕಾರ್ನರ್ಸ್ಗಳಲ್ಲಿ. ಅದೇ ರೀತಿ ಕವರ್ಸ್ಗಳಲ್ಲಿ ನೋಡ್ತಾ ಇರೋದಾದರೆ ಅಭಿನೇಶ್ ನಟರಾಜನ್ ಅವರು ಇರೋದು. ಅದೇ ರೀತಿಯಾಗಿ ಲೆಫ್ಟ್ ಕವರಲ್ಲಿ ಗುರುದೀಪ್ ಸಾಂಗ್ವಾನ್ ಅವರು ಇರೋದು ಅಂತಲೇ ಹೇಳ್ಬೋದಾಗಿದೆ. ಒಂಥರ ಸಾಲಿಡ್ ಹಾಕೊಂಡಿರುವಂಥ ಪುನೇರಿ ಪಲ್ಟನ್ಸ್ನ ಡಿಫೆನ್ಸ್ ಕೂಡ.
ಹರಿಯಾಣದ ಯಾವ ರೀತಿ ಸಾಲಿಡ್ ಹಾಕೊಂಡಿತ್ತು ಅದೇ ರೀತಿಯಾಗಿ, ಅದೇ ರೀತಿ ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7 ಯಾವ ರೀತಿ ಬರ್ಬೋದು ಅಂತ ಕೇಳೋದಾದ್ರೆ ನಮ್ಮ ಬೆಂಗಳೂರು ಬುಲ್ಸ್ದು ಅಷ್ಟೇ ಟಫ್ ಹಾಕೊಂಡಿರೋದು. ಯಾಕಪ್ಪ ಅಂತ ಹೇಳಿದ್ರೆ one of the best starting 7 ಈ ಬಾರಿ ಮಾಡ್ಕೊಂಡು ಬರುವಂಥ ನಿರೀಕ್ಷೆಯಲ್ಲಿ ಉಂಟು ನಮ್ಮ ಬೆಂಗಳೂರು ಬುಲ್ಸು. ಯಾವ ರೀತಿ ಬರ್ಬೋದು ಅಂತ ಕೇಳೋದಾದ್ರೆ ನನ್ನ ಪ್ರಕಾರ ಮೇನ್ ರೈಡರ್ ಹಾಕೊಂಡಿಲ್ಲ ಆಕಾಶ್ ಶಿಂದೆ ಅವರು. ಎಸ್, ಯಾಕಪ್ಪ ಅಂತ ಹೇಳಿದ್ರೆ ಆಕಾಶ್ ಶಿಂದೆ ಅವರೇ ಮೇನ್ ರೈಡರ್ ಹಾಕೊಂಡು ಅವ್ರ ಕಡೆ ಯಾವ ರೀತಿ ಮೇನ್ ಹಾಕ್ಕೊಂಡು ಸಚಿನ್ ತನ್ವಾರ್ ಅವರು ಇರೋದು, ಅದೇ ರೀತಿಯಾಗಿ ನಮ್ಮ ಬೆಂಗಳೂರು ಬುಲ್ಸ್ ಕಡೆ ನನ್ನ ಪ್ರಕಾರ ಆಕಾಶ್ ಶಿಂದೆ ಅವರು ಲೀಡಿಂಗ್ ಫ್ರಮ್ the front ಹಾಕೊಂಡಿರೋದಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ಸೆಕೆಂಡ್ ಹಾಕೊಂಡು ಮೇನ್ ಹಾಕೊಂಡು ಸಪೋರ್ಟ್ ರೈಡರ್ ಬೇಕಲ್ಲ, ಸಪೋರ್ಟ್ ರೈಡರ್ ಹಾಕೊಂಡು ಒಂದು ಕಡೆ ಈಸಿಯಾಗಿ ಹೇಳ್ಬೋದು, ಆದರೆ ಕಷ್ಟ. ಯಾಕಪ್ಪ ಅಂದರೆ ಎಲ್ಲ ಯಂಗ್ಸ್ಟರ್ಸ್ಗಳಿರೋದ್ರಿಂದ ನಮ್ಮ ಬೆಂಗಳೂರು ಬುಲ್ಸ್ನ ಸೆಕೆಂಡ್ ಆಕಾಶ್ ಶಿಂದೆ ಅವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡಿರೋದೇ ಸಿಕ್ಕಾಪಟ್ಟೆ ಕಷ್ಟ ಅಂತ ಅನ್ನಿಸ್ತಾ ಇದೆ. ಆಕಾಶ್ ಶಿಂದೆ ಅವ್ರಿಗೆ ಸಪೋರ್ಟ್ ರೈಡರ್ ಹಾಕೊಂಡಿಲ್ಲ ಆಶೀಶ್ ಮಲ್ಲಿಕ್ ಅವರು ಇರೋದು ಒಂದು ಕಡೆ ಆಯಿತು. ಅದೇ ರೀತಿಯಾಗಿ ಮತ್ತೊಂದು ಕಡೆ ಪಂಕಜ್ ಅವ್ರು ಬರೋದು ಅಂತಲೇ ಹೇಳ್ಬೋದಾಗಿದೆ. ಇವರಿಬ್ಬರು ಯಂಗ್ ಟ್ಯಾಲೆಂಟೆಡ್ ಆದರೂ ಕೂಡ ಯಂಗ್ಸ್ಟರ್ಸ್ಗಳ ಪರ್ಫಾರ್ಮೆನ್ಸ್ ಹೆಚ್ಚಿನದಾಗಿ ಕಾಣಿಸ್ಕೊಳ್ತಿರೋದು PKL season ಅಂತ ಬಂದರೆ. ಅದಕ್ಕಾಗಿ ಯಂಗ್ಸ್ಟರ್ಸ್ಗಳ ಪ್ರತಿಭೆ ಯಾವ ರೀತಿ ಇದೆ ಅದನ್ನು ತೋರಿಸ್ಕೊಳ್ಳಿಕ್ಕೆ ಇಲ್ಲಿ BC Ramesh ಅವರು ಮಾಡ್ತಿರುವಂಥ ಪ್ಲ್ಯಾನ್ ಅಂತಲೇ ಹೇಳ್ಬೋದಾಗಿದೆ. ಮೇನ್ ಹಾಕ್ಕೊಂಡು ಒಂದು ಕಡೆ ಆಕಾಶ್ ಶಿಂದೆ ಅವರಾಯಿತು, ಅದೇ ರೀತಿಯಾಗಿ ಆಶೀಶ್ ಮಲ್ಲಿಕ್ ಅವರಾಯಿತು, ನೆಕ್ಸ್ಟಲ್ಲಿ ಪಂಕಜ್ ಅವರಾಯಿತು. ಇದು ಮೂರು ಒಂಥರ ರೈಡಿಂಗ್ ಡಿಪಾರ್ಟ್ಮೆಂಟ್ ಕಡೆ ಆದರೂ ಕೂಡ ನೆಕ್ಸ್ಟಲ್ಲಿ ಡಿಫೆನ್ಸ್ ಕಡೆ ಹೋಗೋದಾದರೆ ಎಸ್ ಲೆಫ್ಟ್ ಕಾರ್ನರ್ಸ್, ಅದೇ ರೀತಿ ರೈಟ್ ಕಾರ್ನರ್ಸ್ಗಳಲ್ಲಿ ಎಸ್ ಯೋಗೇಶ್ ರಾಥೆ ಅವರು, ಅದೇ ರೀತಿಯಾಗಿ ಅಂಕುಶ್ ಅವರು ಇರೋದಂತಲೇ ಹೇಳ್ಬೋದಾಗಿದೆ. ಒನ್ ಆಫ್ the best ನಮ್ಮ ಕಡೆ ಕಾರ್ನರ್ಸ್ ಕಡೆ ಅಂತಲೇ ಹೇಳ್ಬೋದಾಗಿದೆ. ಕಾರ್ನರ್ಸ್ ಅಂತೂ ಲೆಫ್ಟ್ ಆ್ಯಂಡ್ ರೈಟ್ ಕಾರ್ನರ್ಸ್ ಅಂತೂ ಬೆಂಕಿ ಇರೋದು ಯೋಗೇಶ್, ಅದೇ ರೀತಿಯಾಗಿ ಅಂಕುಶ್ ಅವರು. ನೆಕ್ಸ್ಟಲ್ಲಿ ಹೇಳೋದಾದರೆ ಕವರ್ ಕಡೆ ನೋಡ್ತಾ ಇರೋದಾದರೆ ಸಂಜಯ್ ಧೂಲ್ ಅವರು ಅದೇ ರೀತಿಯಾಗಿ ರೈಟ್ ಕವರ್ಸ್ ಕಡೆ ಇದ್ದರೆ, ಅದೇ ಲೆಫ್ಟ್ ಕವರಲ್ಲಿ ಇಲ್ಲಿ ಧೀರಜ್ ಅವರು ಇರ್ತಾರೆ ಅಂತಲೇ ಹೇಳ್ಬೋದಾಗಿದೆ. ನಮ್ಮ ಬೆಂಗಳೂರು ಬುಲ್ಸ್ನ ಸ್ಟಾರ್ಟಿಂಗ್ 7ನಲ್ಲಿ ನೋಡ್ತಾ ಇರೋದಾದರೆ ರೈಡಿಂಗ್ ಡಿಪಾರ್ಟ್ಮೆಂಟ್ ಕಂಪ್ಯಾರಿಸನಲ್ಲಿ ನೋಡ್ತಾ ಇರೋದು ಒನ್ ಆಫ್ the best ಇರೋದು ಪುಣೇರಿ ಪಲ್ಟನ್ಸೇ ನೋಡ್ತಾ ಇರೋದಾದ್ರೆ ಸ್ಟ್ಯಾಟ್ ಪ್ರಕಾರ. ಎಸ್, ಆಕಾಶ್ ಶಿಂದೆ ಅವರು ಅದೇ ರೀತಿ ಸಚಿನ್ ತನ್ವಾರ್ ನೋಡ್ತಿದ್ರು ಕೂಡ, ಸಚಿನ್ ತನ್ವಾರ್ ಅವರ ಎಕ್ಸ್ಪೀರಿಯನ್ಸ್ ಕಡೆ ನೋಡ್ತಾ ಇದ್ರು ಕೂಡ ಸಚಿನ್ ತನ್ವಾರ್ ಅವರು ಒಂದು ಕಡೆ ಪುಣೇರಿ ಪಲ್ಟನ್ಸ್ ರೈಡಿಂಗ್ ಕಡೆ ಅಂತೂ ಎಲ್ಲ ಕಡೆ ಸ್ಟ್ರಾಂಗ್ ಹಾಕೊಂಡಿರೋದು. ಡಿಫೆನ್ಸಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ನ ಸಾಲಿಡ್ ಹಾಕೊಂಡು ಕಾಣಿಸ್ಕೊಳ್ತಿರೋದು. ಅವ್ರ ಕಡೆನೂ ಇಲ್ಲ ಅಂತಲ್ಲ, ಅವ್ರ ಕಡೆನೂ ಇರೋದು ಗೌರವ್ ಖಾತ್ರಿ ಅವರು, ಅದೇ ರೀತಿಯಾಗಿ ಗುರುದೀಪ್ ಸಾಂಗ್ವಾನ್ ಅವರು ಎಲ್ಲ ಒಂಥರ ಒನ್ ಆಫ್ the best ಡಿಫೆಂಡರ್ಸ್ಗಳು ಇದ್ದರೂ ಕೂಡ ನಮ್ಮ ಬೆಂಗಳೂರು ಬುಲ್ಸಲ್ಲೂ ಕೂಡ ಇರೋದು ಯೋಗೀಶ್ ರಾಥೆ ಅವರು, ಅಂಕುಶ್ ಅವರು ಎಲ್ಲ ಕೂಡ, ಯೋಗೀಶ್ ದಯ್ಯ ಅದೇ ರೀತಿ ಅಂಕುಶ್ ಅವರು ಎಲ್ಲ ಕೂಡ ಸಾಲಿಡ್ ಕಂಪ್ಯಾರಿಸನ್ ಅಂತಲೇ ಹೇಳ್ಬೋದಾಗಿದೆ ಡಿಫೆನ್ಸಲ್ಲಿ. ಒಂದು ಕಡೆ ಅವ್ರ ಕಡೆನೂ ಯಂಗ್ಸ್ಟರ್ಸ್ಗಳಿರೋದು ಸಂಜಯ್ ಧೂಲು, ನಮ್ಮ ಕಡೆ ಸಂಜಯ್ ಧೂಲ್ ಅವರಿರೋದು, ಧೀರಜ್ ಅವರಿರೋದು, ಅವ್ರ ಕಡೆನೂ ಕೂಡ ಒಳ್ಳೆ ಯಂಗ್ಸ್ಟರ್ಸ್ಗಳಿರೋದು ಮೊಹಮ್ಮದ್ ಅಮಾನ್ ಅವರು, ನಟರಾಜನ್ ಅವರು ಎಲ್ಲ ಕೂಡ ಒನ್ ಆಫ್ the best ಡಿಫೆನ್ಸ್ಗಳೇ ಇರೋದು. ಆದರೆ ಡಿಫೆನ್ಸಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಕೊಟ್ಟರು ಕೂಡ raiding department one of the top ನಾಕಲ್ಲಿ ಇರೋದು ಅಂತಲೇ ಹೇಳ್ಬೋದಾಗಿದೆ ಪುಣೇರಿ ಪಲ್ಟನ್ಸ್ದು. ನನ್ನ ಪ್ರಕಾರ ರೈಡಿಂಗ್ ಕಡೆ Puneri one of the top ಇದೆ. ಅದೇ ರೀತಿ ಡಿಫೆನ್ಸಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ಹೆಚ್ಚಿನದಾಗಿ ಟಾಪಲ್ಲಿ ಕಾಣಿಸ್ಕೊಳ್ತಿದೆ ಅಂತ ಅನ್ನಿಸ್ತಾ ಇದೆ. ಇದಂತ ಸ್ಟಾರ್ಟಿಂಗ್ 7 ಯಾವ ರೀತಿ ಅಂತ ಹೇಳಿದ್ರೆ ಹಾಫ್ ಆಫ್ the ಅವ್ರಿಗೆ ಹಾಫ್ ನಮಗೆ ಕೊಡುವಂಥ ಸಿಚುವೇಶನ್ ಹಾಕೊಂಡಿದೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇದೆ. ರೈಡಿಂಗ್ ಅವ್ರಿಗೆ ಡಿಫೆನ್ಸ್ ನಮಗೆ ಬರಲೇಬೇಕು, ಆ ರೀತಿ ಕ್ವಾಲಿಟಿ ಇರೋದು ಇಲ್ಲಿ ಸ್ಟಾರ್ಟಿಂಗ್ 7ನ ಪ್ರಾಬಬಲ್ ಕಂಪ್ಯಾರಿಸನ್ ಇಲ್ಲಿ ನೋಡ್ತಾ ಇರೋದು. ಅದೇ ಬೆಂಗಳೂರು ಬುಲ್ಸ್ ಅದೇ ರೀತಿ ಪುಣೇರಿ ಪಲ್ಟನ್ಸು, ಅದು ಕೂಡ 29ಕ್ಕೆ ಸೆಕೆಂಡ್ ಮ್ಯಾಚ್ ಆಗ್ತಿರೋದು ನಮ್ಮ ಬೆಂಗಳೂರು ಬುಲ್ಸ್ 9 ಗಂಟೆಗೆ ವಿಜಾಕಲ್ಲಿ. ನೋಡೋಣ ಯಾವ ರೀತಿ ಇರುತ್ತೆ. ಇದಿಷ್ಟು ಬೆಂಗಳೂರು ಬುಲ್ಸ್ ವರ್ಸಸ್ ಪುಣೇರಿ ಪಲ್ಟನ್ಸ್ನ ಈ ಬಾರಿ ಸ್ಟಾರ್ಟಿಂಗ್ 7 ಕಂಪ್ಯಾರಿಸನ್ ಆಗಿತ್ತು. ನಿಮಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಪ್ರತಿಯೊಂದು ನಮ್ಮ ಬೆಂಗಳೂರು ಬುಲ್ಸ್ನ ಎಷ್ಟು ಮ್ಯಾಚಸ್ಗಳಿಗೂ ಎಲ್ಲದೂ ಕೂಡ ಸ್ಟಾರ್ಟಿಂಗ್ 7 ಕಂಪ್ಯಾರಿಸನ್ ಮಾಡಿ ನಮಗೆ ತಿಳಿಸ್ಕೊಡ್ತೇನೆ. ನಿಮ್ಗೆ ವಿಡಿಯೋ ಲೈಕ್, ಶೇರ್, ಕಮೆಂಟ್ ಮಾಡಿ. ನೀವು ಹೆಚ್ಚಿನ PKL ಇನ್ಫಾರ್ಮೇಷನ್ಗೋಸ್ಕರ ಬೇಗ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವೀಡಿಯೋದಲ್ಲಿ.